ಇದು ಅಷ್ಟೇ, ಟ್ಯಾಪ್, ಟ್ಯಾಪ್ಡ್ ಅಂತಿದೆಯಲ್ವಾ? ನೀವು ಒಂದ್ ವೇಳೆ ಒಂದು ಪಿ ತೆಗೀರಿ, ಅವಾಗ ಏನಾಗುತ್ತೆ? ಟೇಪ್ಡ್, ಟೇಪ್ಡ್ ಆಗುತ್ತೆ. ಈಗ ಒಂದು ಪಿ ತೆಗೆದ್ರೆ ಇಲ್ಲಿ ಟಿ ಎ ಪಿ, ನನಗೆ ಇ ಡಿ ಹಾಕಬೇಕು, ಫಸ್ಟ್ ಇ ಹಾಕೋಣ. ಇವಾಗ ಏನಾಗುತ್ತೆ ಇದು? ಟೇಪ್. ಓಕೆ, ಅಂದ್ರೆ ಅರ್ಥ ಏನು? ಇದು ಟೇಪ್ಡ್ ಆಗುತ್ತೆ, ಟೇಪ್ಡ್ ಅಲ್ಲ. ಟೇಪ್ಡ್ ಅನ್ನೋ ಮೀನಿಂಗ್ ಬೇರೆ, ಟ್ಯಾಪ್ಡ್ ಅನ್ನೋ ಮೀನಿಂಗ್ ಬೇರೆ. ಟೇಪ್ ಬೇರೆ, ಟ್ಯಾಪ್ ಬೇರೆ. ಓಕೆ, ಸೊ ಹಾಗಾಗಿ ನಮಗೆ ಟ್ಯಾಪ್ ಅನ್ನೋ ಉಚ್ಚಾರಣೆ ಬೇಕು ಅಂದಾಗ ಅಲ್ಲಿ ನೀವು ಆ ಕಾನ್ಸನೆಂಟ್ ಅನ್ನ ಡಬಲ್ ಮಾಡಬೇಕು, ಆವಾಗಲೇ ಅದು ಟ್ಯಾಪ್ಡ್ ಆಗೋದು. ಅಂದ್ರೆ ಅರ್ಥ ಏನು? ಡಬಲ್ ಕಾನ್ಸನೆಂಟ್ ಇದ್ರೆ ಅದರ ಪಕ್ಕದಲ್ಲಿ ನಿಮಗೆ ವೊವೆಲ್ ಇದ್ರೆ it is always a short vowel. ಇದು ಏನಪ್ಪಾ ಅಂತ ತಲೆ ಕೆರ್ಕೋತಾ ಇದ್ರೆ ಹೇಗೆ? Very simple. ಯಾರಿಗೆ ಸಮಸ್ಯೆ ಆಗುತ್ತೆ ಗೊತ್ತಾ? ಲಾಂಗ್ ವೊವೆಲ್ ಶಾರ್ಟ್ ವೊವೆಲ್ ಗೊತ್ತಿಲ್ಲದೆ ಇರೋರಿಗೆ ಸಮಸ್ಯೆ ಆಗುತ್ತೆ. ಲಾಂಗ್ ವೊವೆಲ್ ಶಾರ್ಟ್ ವೊವೆಲ್ ಕರೆಕ್ಟಾಗಿ ಗೊತ್ತಿರೋರಿಗೆ ಅವರು ಕೂಲಾಗಿ ಕೂತ್ಕೊಂಡು ಪಾಠ ಕೇಳ್ತಾ ಇರ್ತಾರೆ, ಖುಷಿ ಆಗುತ್ತೆ ಅವರಿಗೆ, ಹೌದಾ ಹಿಂಗೆಲ್ಲ ಇದೆಯಾ, ಗೊತ್ತಾಯ್ತು ನಮಗೆ ಅಂತ. ಹೌದಾ ಅಲ್ವೋ? ನೀವು ಲಾಂಗ್ ವೊವೆಲ್ಲ ಶಾರ್ಟ್ ವೊವೆಲ್ಲ ಅಯ್ಯೋ ಏನಿದು ಅಂತ ತಲೆ ಕೆರ್ಕೋತಾ ಇದ್ದೀರಾ, ನಿಮಗೆ ಬಹಳ ಕಷ್ಟ. ಯಾಕೆಂದ್ರೆ ಲಾಂಗ್ ವೊವೆಲ್ ಶಾರ್ಟ್ ವೊವೆಲ್ ಅನ್ನೋದು ನಾನು ನಿಮಗೆ ಎರಡನೇ ಪೀರಿಯಡ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಎರಡನೇದ ಮೂರನೇದ ಇರಬೇಕು, ಎರಡನೇದ್ರಲ್ಲ ಮೂರನೇದೆಲ್ಲ ಹೇಳ್ಕೊಟ್ಟಿದ್ದೀನಿ. ಪ್ರತಿ ಕ್ಲಾಸಲ್ಲೂ ಹೇಳ್ತಾ ಇದ್ದೆ, ಲಾಂಗ್ ವೊವೆಲ್ ಶಾರ್ಟ್ ವೊವೆಲ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ.
ಓಕೆ, ಈಗ ಇದೆಲ್ಲ ಏನ್ ಗೊತ್ತಾ ನಿಮಗೆ, ಹಿಂಗ್ ಬಂದು ಹಿಂಗ್ ಹೋಗಲ್ಲ. ಅಂದ್ರೆ ಈಗ ನಾನು ಪಾಠ ಮಾಡಿದ್ದು ಮುಂಚೆ ಸ್ಕೂಲಲ್ಲಿ ಪಾಠ ಮಾಡ್ಬೇಕಾದ್ರೆ ಹೆಂಗಿರ್ತಿತ್ತು, ಪಾಠ ಮಾಡಿದ್ದು ಸರಿಯಾಗಿ ಕೇಳಿಸ್ಕೊಂಡ್ರೆ ಉಂಟು, ಇಲ್ಲ ಅಂದ್ರೆ ನಿಮ್ಗೇನು ಸರ್ ವಿಡಿಯೋ ಕಳಿಸ್ಕೊಡಿ ಅಂತ ಹೇಳಿದ್ರೆ ಆಗ್ತಿತ್ತಾ? ಅಥವಾ ಅದನ್ನ ಇನ್ನೊಂದ್ಸಲ ರೀಪ್ಲೈ ಮಾಡಕ್ ಆಗ್ತಿತ್ತಾ? ಇಲ್ಲ. ಇವಾಗ ಏನು, ನಾನು ಪಾಠ ಮಾಡಿದ್ದು ನಿಮಗೆ ಅರ್ಥ ಆಗ್ತಿದ್ರೆ, ನೆನ್ನೆ ಏನೋ ಹೇಳಿದ್ರು ಅದು ಅರ್ಥ ಆಗಿಲ್ಲ ನನಗೆ, ಇನ್ನೊಂದ್ಸಲ ನೋಡಿದ್ರೆ ಗೊತ್ತಾಗುತ್ತೇನೋ ಅಂತ. ಇನ್ನೊಂದ್ಸಲ ನೀವು ವಿಡಿಯೋ ನೋಡಿದಾಗ, ವಿಡಿಯೋ ಏನು, ವಿಡಿಯೋಗೆ ಏನು ದುಡ್ಡು ಕೊಡಬೇಕಾಗಿಲ್ಲ, ನಿಮ್ಮ ಹತ್ರ ನೆಟ್ ಇರ್ಬೇಕಷ್ಟೇ, ಟೈಮ್ ಇರಬೇಕು, ಟೈಮ್ ಜೊತೆಗೆ ಪೇಷನ್ಸ್ ಇರಬೇಕು, ಗೋಲ್ ಇರಬೇಕು, ಮಾಡಬೇಕು ಅನ್ನೋದು ಎಲ್ಲ ಈಸಿಯಾಗಿ ಅರ್ಥ ಆಗುತ್ತೆ ಅಲ್ವಾ? ಯಾರಿಗಾದ್ರೂ ತುಂಬಾ ಸಮಸ್ಯೆ ಅಂತ ಅನ್ಸ್ತಾ ಇದೆಯಾ ಈ ಕೋರ್ಸಲ್ಲಿ ನಾನು ಹೇಳ್ಕೊಡುವಂಥದ್ದು ಪಾಠ, ಹಂಗ ಅನ್ಸ್ತಾ ಇದ್ರೆ ಅದು ನಿಮ್ಮ, ನೀವು ಫೋಕಸ್ ಮಾಡ್ತಾ ಇಲ್ಲ, ನೀವು ಸಮಯನ ಸರಿಯಾಗಿ ಬಳಸ್ಕೋತಾ ಇಲ್ಲ ಅನ್ನೋದು ತೋರಿಸುತ್ತೆ. ಓಕೆ, ಈಗ ಇಲ್ಲಿ ನೋಡಿ, ಡಬಲ್ ಎಂ ಇದೆ. ಡಬಲ್ ಎಂ ಗಿಂತ ಮುಂಚೆ ಯಾವಾಗಲೂ ಅದು ಶಾರ್ಟ್, ಸಾರಿ ಡಬಲ್ ಕಾನ್ಸನೆಂಟ್ ಗಿಂತ ಮುಂಚೆ ಯಾವಾಗಲೂ ಅದು ನಿಮಗೆ ಶಾರ್ಟ್ ವೊವೆಲ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಸ್ಟಾ, ರಾ, ಟ್ಯಾ, ಜ, ಸ್ಲಾ, ಅ, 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 ಇಲ್ಲಿ ಎ ಬರಲ್ಲ. ಹಾಗೆ ಇಲ್ಲಿ ಇಲ್ಲಿ short vowel, I short vowel, double consonant ಇಲ್ಲಿದೆ, ಅದ್ರ ಪಕ್ಕದ ಯಾವುದು ಬಿಗೈನಿಂಗ್ ಅಲ್ಲ, ಬಿಗಿನಿಂಗ್. ಇಲ್ಲಿ you, you short vowel, running ಅಲ್ಲ, ರನ್ನಿಂಗ್. ಇದು ಎಚ್ ಯು ಹು ಅಲ್ಲ, ಹ, ಹಾಗೆ. ಎಸ್ ಐ ಸಿ ಅಲ್ಲ, ಸಾರಿ ಎಸ್ ಐ ಸೈ ಅಲ್ಲ, ಸಿ, ಸಿಟ್ಟಿಂಗ್, ಹಿಟ್ಟಿಂಗ್. ಇದರ ಅರ್ಥ ಏನು? ನೀವು ಡಬಲ್ ಕಾನ್ಸನೆಂಟ್ ಗಿಂತ ಡಬಲ್ ಕಾನ್ಸನೆಂಟ್ ಇದೆ, ಅದ್ರ ಪಕ್ಕದಲ್ಲಿ ಯಾವ ವೊವೆಲ್ ಇರುತ್ತೆ ಆ ವೊವೆಲ್ನ ಯಾವಾಗಲೂ ಶಾರ್ಟ್ ಅಲ್ಲೇ ಹೇಳ್ಬೇಕು. ಓಕೆ, ಅರ್ಥ ಆಯ್ತಲ್ಲ? So I N G, hit, hitting. ನಾನು ಈಗ ನೋಡಿ ಹೇಳ್ಬೇಕಾದ್ರೆ ಬರಿ ಇದು ಡಿಕ್ಟೇಷನ್ ಬರಿಬೇಕು ಅಂತ ಇಟ್ಕೊಳ್ಳಿ, ನೀವು ಹೇಳ್ಕೊಂಡು ಬರೀತೀರಾ. ಉದಾಹರಣೆಗೆ ರನ್ನಿಂಗ್, ರನ್ನಿಂಗ್, ನಾನು ಹೇಳ್ತೀನಿ ರನ್ನಿಂಗ್, ಆರ್ ಓಕೆ ರನ್, ನೀವು ಹಿಂಗ್ R U N run, run, okay ing. ಇದೇನಾಗುತ್ತೆ ಈಗ?
Running.
ಆಗಲ್ಲ ಅಂತಾನೆ ಹೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇದ್ದೀರಾ. ಅದೇಂಗಾಗುತ್ತೆ? ರನ್ನಿಂಗ್ ಇಲ್ಲಿ ಇಲ್ವಾ? ಇಲ್ಲಿ ಒಂದು ಎನ್ ಇಲ್ಲ ಇಲ್ಲಿ, ಅದು ರುನಿಂಗ್ ಆಗುತ್ತೆ, ರೂನಿಂಗ್. ಏನ್ ಬರ್ಬೇಕು ನಮಗೆ? ನಾವು I N G ಯಾವ್ದಕ್ಕಾದ್ರೂ ಪದಕ್ಕೆ ಸೇರಿಸ್ತೀವಾ? I N G ಸೇರಿಸ್ತೀವಾ? E R ಸೇರಿಸ್ತೀವಾ? I E D ಸೇರಿಸ್ತೀವ? ಇನ್ಯಾವುದು? ಹಾ, ಈ ತರ ಪದಗಳಿಗೆ ಸೇರಿಸಿದಾಗ ಆ ಕೂಡ್ಕೊಂಡಿದ್ರೆ ಅದು ಶಾರ್ಟ್ ವೊವೆಲ್ ಆಗಿರ್ಬೇಕು. ಓಕೆ, ಇಲ್ಲೂ ಹಾಗೆ ನೋಡಿ, ವಿನ್, ವಿನ್ನಿಗೆ ನಾವು ಇ ಆರ್ ಸೇರಿಸಬೇಕು. ವಿನ್ ಅಂದ್ರೆ ಏನು? ಗೆಲ್ಲು. ವಿನ್ನರ್ ಅನ್ಲಿಕ್ಕೆ, ವಿನ್ನರ್ ಅಂದ್ ವಿನ್ನರ್ ಅನ್ನೋಕ್ಕೆ ನಾವು ಏನ್ ಹೇಳ್ತೀವಿ ಕನ್ನಡದಲ್ಲಿ?
ಹಾ,
ಗೆದ್ದಿದ್ದಾರೆ.
ವಿನ್ನರ್. ವಿನ್ನರ್ ಅನ್ನೋ ಪದಕ್ಕೆ ಕನ್ನಡದಲ್ಲಿ ಏನು ಜಯೇಶ್?
ಗೆದ್ರು ಅನ್ನೋ ಸರ್.
ಏನಂತ?
ಗೆಲುವಿನ ಪದದ ಅರ್ಥ.
ಗೆದ್ದು ಗೆದ್ದಿದ್ದಾರೆ ಅಂತ.
ಗೆದ್ದಿದ್ದಾರೆ, ಅದು ಒಂದು ಸೆಂಟೆನ್ಸ್ ಆಗುತ್ತೆ, ಪದ ಹೆಂಗಾಗುತ್ತೆ?
ಗೆಲುವು.
ಹಾ,
ಗೆದ್ದು.
ಗೆಲುವಿನ ಪದದ ಅರ್ಥ ಸರ್.
ಗೆಲುವಿನ
ಗೆಲುವು ಆಗುತ್ತೆ ಸರ್.
ಸಿ ವಿನ್,
ಗೆಲುವಿನ ಪದದ ಅರ್ಥ.
ಗೆಲುವಿನ
ಪದದ ಅರ್ಥ.
ಗೆಲುವು, ಗೆಲುವು ಅಂದ್ರೆ ವಿನ್, ವಿನ್ ಗೆದ್ದರು ಅಲ್ಲ.
ಗೆದ್ದರು.
ವಿನ್ನರ್ ಅನ್ಲಿಕ್ಕೇನು? ವಿನ್ನರ್, ರನ್ನರ್ ವಿನ್ನರ್ ಅಂತ ಹೇಳಲ್ವಾ? ಫಸ್ಟ್ ಬಂದವರು ವಿನ್ನರ್, ಸೆಕೆಂಡ್ ಬಂದವರು runner, winner up runner up ಅಲ್ಲ, ವಿನ್ನರ್ ಅಪ್ ವಿನ್ನರ್ ಅಪ್ ಅಲ್ಲ, ವಿನ್ನರ್ ರನ್ನರ್ ಅಪ್. ವಿನ್ನರ್ ಪದ ಎಲ್ಲರಿಗೂ ಗೊತ್ತಲ್ವಾ? ವಿನ್ನರ್ ಪದ ಎಲ್ರಿಗೂ ಗೊತ್ತು, ಆದ್ರೆ ಕನ್ನಡದಲ್ಲೇ ನಿಮಗೆ ಅದರ ಅರ್ಥ ಗೊತ್ತಿಲ್ಲ ನೋಡಿ.
ಮೊದಲ
ವಿಜೇತ.
ಮೊದಲನೇ ಸ್ಥಾನ ಸರ್.
ವಿಜೇತ, ವೆರಿ ಗುಡ್, ವಿಜೇತ. ವಿಜೇತ ಅಂದ್ರೆ ವಿನ್ನರ್. ನಮಗೆ ವಿಜಯಿಸು, ವಿಜಯಿಸು ಅಂದ್ರೆ ವಿನ್, ವಿಜಯ ಹೊಂದು ಅಥವಾ ಜಯಶಾಲಿಯಾಗು ಅಥವಾ ಗೆಲ್ಲು, ಗೆಲ್ಲು, ಗೆದ್ದು ಬಾ, ಗೋ ವಿನ್, ಗೆಲ್ಲು, ಗೆಲ್ಲು ಅನ್ನಕ್ಕೆ ವಿನ್. ಗೆದ್ದಿರುವ ವ್ಯಕ್ತಿಗೆ ವಿಜೇತ, ಪ್ರಶಸ್ತಿ ವಿಜೇತರು ಅಲ್ವಾ? ವಿಜೇತ ಅಂತ ನಾವು ಹಾಕ್ಬೇಕಂದ್ರೆ ಅಲ್ಲಿ ಜೇತ ಏತ ಯಾಕೆ ಹಾಕ್ತೀವಿ? ಅದು ವಿಜಯ, ವಿಜಯ ವಿಜೇತ. ಸೊ ಅಲ್ಲಿ ಪದ ಚೇಂಜ್ ಆಗ್ಬೇಕಾದ್ರೆ ಒಂದು ನಾಮಪದ ಮತ್ತೆ ಆ, ವಿಜಯ ಅನ್ನೋದು to win is a verb, ನಾಮಪದ ಮತ್ತೆ ಕ್ರಿಯಾಪದ. ಕ್ರಿಯಾಪದನ ನಾಮಪದ ಮಾಡ್ಬೇಕಾದ್ರೆ ಅದಕ್ಕೆ ನಾವು ಕನ್ನಡದಲ್ಲಿ ಈಗ ವಿಜಯ ವಿಜೇತ, ಸೊ ಅಲ್ಲಿ ಸ್ವಲ್ಪ ಚೇಂಜ್ ಆಗುತ್ತಲ್ಲ, ಅದೇ ತರ ಇಂಗ್ಲಿಷ್ ಅಲ್ಲಿ ವಿನ್ ವಿನ್ನರ್, ಅಲ್ಲಿ ಇ ಆರ್ ಹಾಕಿದಾಗ ಅದು ನಾಮಪದ ಆಗುತ್ತೆ. ಒಂದು ವೇಳೆ ನೀವು ಇಲ್ಲಿ ನಮಗೆ ಇ ಆರ್ ಹಾಕ್ಬೇಕು, ಬಟ್ ನಾನು ಇಲ್ಲಿ ಇ ಹಾಕ್ತೀನಿ ಅಂತ್ಕೊಳ್ಳಿ, ಹೆಂಗು ಇ ಆರ್ ಹಾಕ್ಬೇಕು, ಆರ್ ಆಮೇಲೆ ಹಾಕ್ತೀನಿ. ಈ ಈಗ ಇದನ್ನ ಹೆಂಗ್ ಓದ್ತೀವಿ ನಾವು?
ವೈನ್ ಹಾಕತ್ತೆ.
ವೈನ್, ವೈನ್ ಅಂತ ತಾನೇ ಓದ್ತೀವಿ. ಈಗ ನಾನು ಆರ್ ಹಾಕಿದ್ರೆ
ವಿನ್ನರ್.
ವೈನರ್.
ವೈನರ್ ತಾನೇ, ವೈನರ್ ಆಗುತ್ತೆ. ಅದಕ್ಕೆ ನಾವು ಡಬಲ್ ಎನ್ ಹಾಕ್ಬೇಕು ಅಂತ ಹೇಳೋದು. ಈಗ ಇಲ್ಲಿ ನನಗೆ ಈ ಎಫ್ ಗೆ ಫ್ಯಾಟ್ ಇದೆಯಲ್ವಾ, ಫ್ಯಾಟ್ಗೆ ನಾನು ಇ ಆರ್ ಹಾಕ್ಬೇಕು, ಫಸ್ಟ್ ಅಕ್ಷರ ಹಾಕೋಣ, ಇದೇನಾಗುತ್ತೆ ಈಗ?
ಪೇಟರ್ ಆಗುತ್ತೆ.
ಫೇಟರ್.
ಫೇಟ್. ಈಗ ಆರ್ ಹಾಕಿದ್ರೆ ಫೇಟರ್, ಅದಕ್ಕೆ ಇಲ್ಲೊಂದು ಡಬಲ್ ಟಿ ಹಾಕೋದು, ಅವಾಗ ಏನಾಗುತ್ತೆ?
ಫೇಟರ್.
ಫ್ಯಾಟರ್, ಫ್ಯಾಟರ್. ಓಕೆ, ಹಾಗೆ ಇದು ಅಷ್ಟೇ, ಇದು ಇ ಹಾಕಿದ್ರೆ ಅದು ರೂನ್ ಆಗುತ್ತೆ, ಹಾಕಿದ್ರೆ ರೂನರ್. ಅದಕ್ಕೆ ನಾವು ಡಬಲ್ ಎನ್ ಹಾಕಿದಾಗ ಏನಾಗುತ್ತೆ? ರನ್ನರ್. ರನ್ನರ್ ಒತ್ತೋ ಅವಶ್ಯಕತೆ ಇಲ್ಲ, you can just say runner, runner.
Hmm.
ರನ್ನಿಂಗ್, ರನ್ನಿಂಗ್ ಅಲ್ಲ, ನಾನು ರನ್ನಿಂಗ್ ಮಾಡ್ತೀನಿ, ಅವ್ನು ರನ್ನಿಂಗ್ ಚೆನ್ನಾಗಿ ಮಾಡ್ತಾನೆ, ಅದು ನಾವು ಹಂಗೆ ಅನ್ಕೊಂಡು ಹೇಳ್ತೀವಿ ಅಷ್ಟೇ. ಇಂಗ್ಲೀಷಲ್ಲಿ ಬಹುಪಾಲು ಒತ್ತಿ ಹೇಳೋ ಅಕ್ಷರಗಳು ಯಾವುದೂ ಒತ್ತೋದಿಲ್ಲ. ಬಟ್ ನಮಗೆ ಒತ್ತದೇ ಇರೋ, ನಾವು ಕನ್ನಡದಲ್ಲಿ ಒತ್ತದೇ ಇರೋ ಅಕ್ಷರಗಳನ್ನ ಇಂಗ್ಲೀಷಲ್ಲಿ ಒತ್ತುತ್ತಾರೆ. ನಾನು ಹೇಳಿದೆಲ್ಲ, ಕಾಂಟ್ಯಾಕ್ಟ್ ಫಸ್ಟ್ ಅಕ್ಷರನೇ ಒತ್ತು ಒತ್ತಾರೆ, ಕಾಂಟ್ಯಾಕ್ಟ್, ಕಾಂಪ್ಲೆಕ್ಸ್, ಆಮೇಲೆ ಬಹಳ ಇದೆ. ಉದಾಹರಣೆಗೆ ಈಗ ನನಗೆ ಹೇಳಲಿಕ್ಕೆ ಬರ್ತಾ ಇಲ್ಲ. ಇಲ್ಲೇ ನೋಡಿ, ಇದನ್ನ slamming, slamming, jam, jam, tap, yes ಟೀನೇ ಒತ್ತಾರೆ, tap. Single syllable three C V C words almost starting ಅಲ್ಲೇ ಓದ್ಬೇಕು. ಬಸ್, ಕಾಟ್, ಕ್ಯಾಟ್, ಫಸ್ಟ್ ಅಕ್ಷರನೇ ಒತ್ತಾರೆ ಅವರು, ಬಟ್ ಅದು ಬರಿಬೇಕಾದ್ರೆ ಅದು ಬರೆಯೋದಿಲ್ಲ. ಯಾವುದನ್ನ ಒತ್ತಾರೆ ಅದನ್ನ ಒತ್ತಕ್ಷರ ಅದರಲ್ಲಿ ಬರೆಯೋದಿಲ್ಲ. ಯಾವುದನ್ನ ಒತ್ತಲ್ವೋ ಅದರಲ್ಲಿ ಒತ್ತಕ್ಷರ ತರ ನಮಗೆ ಕಾಣಿಸುತ್ತೆ. It's just ಏನೋ it's just ನಮಗೆ ಕಾಣಿಸುತ್ತೆ ಅಷ್ಟೇ ಅದು, ಬಟ್ ಒತ್ತೋದಿಲ್ಲ ಅಲ್ಲಿ. ಅಲ್ಲಿ ಡಬಲ್ ಅಕ್ಷರ ಹಾಕ್ಲಿಕ್ಕೆ ಉದಾಹರಣೆ ಅಲ್ಲ, sorry exam I mean reason ಇದೆ. ರೀಸನ್ ಏನು? ಎಸ್,
Refer. Refer.
Mute ಮಾಡ್ಕೊಳ್ಳಿ ನನಗೆ. ಶರಣಗೌಡರ್, ಹಾ thank you. Okay, so ಇದನ್ನ ಸ್ವಲ್ಪ ಕೂತ್ಕೊಂಡು ನೋಡ್ರಿ. ನೀವು ಇಲ್ಲಿ ಹೋಗೋದಕ್ಕಿಂತ ಇಲ್ಲಿ ಇರುತ್ತೆ, ನಾನು ಹೇಳ್ತೀನಿ, ಇಲ್ಲಿ ನಾನು ಬರ್ದಿರ್ತೀನಿ, ಅದು ನಿಮ್ಗೆ ಅರ್ಥ ಆಗದೆ ಇದ್ರೆ ಇದನ್ನೇ ಒಂದ್ಸಲ ನೋಡ್ತಾ ಹೋಗ್ರಿ, ಆಮೇಲೆ ಇಲ್ಲಿ ಕಂಪೇರ್ ಮಾಡಿ, ಟ್ಯಾಲಿ ಮಾಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಏನಂತ. ಓಕೆ, ಸೊ ಫಸ್ಟ್ ವರ್ಡ್ ನೋಡಿ. ವರ್ಡ್ ನೋಡ್ಬಿಟ್ಟು ನಿಮಗೆ ಏನ್ ಡಿಫರೆನ್ಸ್ ಕಾಣಿಸ್ತಾ ಇದೆ, ನಿಮಗೆ ಇದು ಅರ್ಥ ಆಗದೆ ಇದ್ರೆ ಈ ವರ್ಡ್ಸ್ನ ನೋಡಿ ಏನ್ ಡಿಫರೆನ್ಸ್ ಕಾಣಿಸ್ತಾ ಇದೆ, ನೀವಾಗೇ ಅರ್ಥ ಮಾಡ್ಕೊಂಡಾಗ ನಿಮಗೆ ಆಮೇಲೆ ನೀವು ಇಲ್ಲಿ ಹೋದ್ರೆ ನಿಮಗೆ ಅರ್ಥ ಆಗುತ್ತೆ ಅದು. ಓಕೆ, ಸೊ ಎಲ್ಲದನ್ನು ಕೆಲವು ದಿನ ನಾವು ಕೂರ್ಡ್ ಮೆಥಡ್ ಯೂಸ್ ಮಾಡಬೇಕು. ಅಯ್ಯೋ ಇಲ್ಲ ಏನೋ ಕೊಟ್ಟಿದ್ದಾರೆ, ಹಾ ಇಲ್ಲಿ ಏನಂತ ನೋಡೋಣ, ಇದು ನೋಡಿದ್ಮೇಲೆ ನಿಮಗೆ ಡಿಫರೆನ್ಸ್ ಗೊತ್ತಾಗುತ್ತೆ, ಹೌದಲ್ವಾ? ಇಲ್ಲಿ ಒಂಥರ ಇದಿದೆ, ಇಲ್ಲಿ ಇದಿದೆ, ಡಬಲ್ ಇದೆ, ಓಕೆ. ಆಮೇಲೆ ಇಲ್ಲಿ ಏನಿದೆ ನೋಡಿ, ಅವಾಗ ಅದು ಥೇರಿ, ಅದು ಥೇರಿ ನಿಮಗೆ ಅರ್ಥ ಆಗುತ್ತೆ. ಓಕೆ.